ಇವತ್ತು ನಾವು ನಮ್ಮ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಗೆ ಸೇರಂಥ ಸೂಲಿಬೆಲೆ ಗ್ರಾಮ ಪಂಚಾಯತಿ, ಗಿಡಪನಹಳ್ಳಿ ಗ್ರಾಮ ಪಂಚಾಯತಿ ಮತ್ತು ನಮ್ಮ ಕಂಬಳಿಪುರ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು 1.25 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದೀವಿ, ಚಾಲನೆ ಕೊಟ್ಟು ಭೂಮಿ ಪೂಜೆ ಮಾಡಿದ್ದೀವಿ. ಅದ್ರ ಜೊತೆಗೆ ಸೊನ್ನೆಬೈಷ್ನಹಳ್ಳಿ ಮತ್ತು ಮುತುಕದಹಳ್ಳಿಯಲ್ಲಿ ಜಲ್ ಜೀವನಲ್ಲಿ ನಾವು ಹರ್ ಘರ್ ಜಲ್ ಅಂತ ಘೋಷಣೆ ಮಾಡಿ ಸುಮಾರೊಂದು 60 ಲಕ್ಷ ರೂಪಾಯಿಯಲ್ಲಿ 2 ಗ್ರಾಮಗಳಲ್ಲಿ ಕೂಡ ಮನೆ ಮನೆಗೆ ನೀರನ್ನ ಹರಿಸಂಥ ಕೆಲಸನ ಕೂಡ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಸೊ ಒಟ್ಟಾರೆ ಇವತ್ತು ಸೂಲಿಬೆಲೆ ಹೋಬಳಿಯ 3 ಗ್ರಾಮ ಪಂಚಾಯತಿಗಳಲ್ಲಿ ಸುಮಾರು 2 ಕೋಟಿ ರೂಪಾಯಿಯಷ್ಟು ಕಾಮಗಾರಿಗಳನ್ನ ಇವತ್ತು ಭೂಮಿ ಪೂಜೆ ಮತ್ತು ಲೋಕಾರ್ಪಣೆ ಮಾಡೋಂಥ ಕಾಮಗಾರಿಗಳನ್ನ ಇವತ್ತು ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ಮುಖಂಡರುಗಳು, ಇಲ್ಲಿರ್ತಕ್ಕಂಥ ಕಾರ್ಯಕರ್ತರು, ಗ್ರಾಮಸ್ಥರು ಎಲ್ಲರ ಜೊತೆಗೆ ಇವತ್ತು ಈ ಕಾರ್ಯಕ್ರಮಗಳನ್ನ ನಾವು ಚಾಲನೆ ಕೊಟ್ಟು ಲೋಕಾರ್ಪಣೆ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಮುತುಕದಹಳ್ಳಿ ಗ್ರಾಮದಲ್ಲಿ ಹೈಮಾಸ್ಕ್ ಲೈಟ್, ಗ್ರಾಮ ಪಂಚಾಯತಿ ವತಿಯಿಂದ ಹೈಮಾಸ್ಕ್ ಲೈಟ್ನ ಲೋಕಾರ್ಪಣೆನ ಕೂಡ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರ ವತಿಯಿಂದ ನಾವು ಮಾಡಿದ್ದೀವಿ.
ಸರ್, ಸ್ವತಂತ್ರೋತ್ಸವಕ್ಕೆ ಹೊಸಕೋಟೆಯ ಕೊಡುಗೆ, ಅದರಲ್ಲೂ ಮುಖ್ಯವಾಗಿ ಸೂಲಿಬೆಲೆ ಸೂರಂ ರಾಮಯ್ಯ ಸರ್ ಇರ್ಬೋದು ಮತ್ತು ಹೊಸಕೋಟೆಯ ಆಂಜಿನಪ್ಪ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಅವರನ್ನ ನಾವು ಈ ಸಂದರ್ಭದಲ್ಲಿ ಹೇಗೆ ಸ್ಮರಿಸ್ಬೋದು ಸರ್?
ಇವತ್ತು ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕಬೇಕಾದ್ರೆ ಹಲವಾರು ಮಹನೀಯರು ತಮ್ಮ ಶ್ರಮನೆಲ್ಲ ಹಾಕಿ ರಕ್ತನ ಬೆವರನ್ನ ಸುರಿಸಿ ಇವತ್ತು ನಮ್ಮ ದೇಶಕ್ಕೆ ಸ್ವತಂತ್ರನ ತಂದುಕೊಟ್ಟಿದ್ದಾರೆ. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇವತ್ತು ನಮಗಿದೆ ಅಂತಂದರೆ ಇವತ್ತು ಸಾಕಷ್ಟು ಜನರ ಬಲಿದಾನ, ಸಾಕಷ್ಟು ಜನರ ತ್ಯಾಗ ದೇಶಾದ್ಯಂತ, ರಾಜ್ಯಾದ್ಯಂತ, ನಮ್ಮ ತಾಲೂಕುಗಳಲ್ಲಿ ಕೂಡ ನಾವು ನೋಡೋದಾದರೆ ಆಂಜನಪ್ಪನವರು ಹೊಸಕೋಟೆ ಟೌನ್ನಲ್ಲಿ ಮತ್ತು ವಿಶೇಷವಾಗಿ ಸೂರಂ ರಾಮಯ್ಯನವರು ಸೂಲಿಬೆಲೆ ಗ್ರಾಮದಲ್ಲಿ ಅವರ ಒಂದು ಸ್ವತಂತ್ರದ ಹೋರಾಟದ ಚರಿತ್ರೆನೇ ಇದೆ. ಅವರು ಇವತ್ತು ಹೋರಾಟ ಮಾಡಿ ಸ್ವತಂತ್ರಕ್ಕೋಸ್ಕರ ನಮ್ಮಗಳಲ್ಲಿ ಸಂಗ್ರಾಮಗಳಲ್ಲಿ ಪಾಲ್ಗೊಂಡು ಇವತ್ತು ವಿಶೇಷವಾಗಿ ಅದೆಲ್ಲದರ ನಂತರ ಸೂರಂ ರಾಮಯ್ಯನವರು ಇವತ್ತು ಹೊಸಕೋಟೆ ತಾಲೂಕಲ್ಲಿ ಶಾಸಕರಾಗಿ ಲಕ್ಷ್ಮೀದೇವಮ್ಮನವ್ರ ಜೊತೆ ಒಂದು ಜಂಟಿ ಸದಸ್ಯರಾಗಿ ಅವರು ಆಯ್ಕೆ ಆಗ್ತಾರೆ. ಅದಾದ ನಂತರ ಇವತ್ತು ಹೊಸಕೋಟೆ ತಾಲೂಕಲ್ಲಿ ಸೇವೆ ಮಾಡಿ ವಿಶೇಷವಾಗಿ ಅವರು ರಾಜಕಾರಣದಲ್ಲಿ ಯಾವ ಥರ ರಾಜಕಾರಣ ಮಾಡ್ತಾರೆ ಅಂತಂದರೆ ಯಾವುದೇ ಒಂದು ಪಕ್ಷಪಾತ ಇಲ್ಲದೆ, ಯಾವುದೇ ಒಂದು ದ್ವೇಷದ ರಾಜಕಾರಣ ಮಾಡದೆ, ಯಾವುದೇ ಒಂದು ತಾರತಮ್ಯ ಮಾಡದೆ ಇವತ್ತು ಅವರು ಶಾಸಕರಾಗಿ ಅವರ ಕಾರ್ಯನಿರ್ವಹಣೆ ಮಾಡ್ತಾರೆ. ವಿಶೇಷವಾಗಿ ಅದರ ಸಂದರ್ಭದಲ್ಲಿ ಒಂದು ಸಣ್ಣ ಕತೆ ಹಂಚ್ಕೋಬೇಕಂತಂದ್ರೆ, ಮೊದಲು ರಾಜಕಾರಣ ಯಾವ ಥರ ಇತ್ತು, ದ್ವೇಷ ಇಲ್ಲದೆ ಸರ್ವ ಜನರ ಒಂದು ಪ್ರಗತಿಗೋಸ್ಕರ ರಾಜಕಾರಣ ಯಾವ ಥರ ಇತ್ತು ಅಂತಂದರೆ, ನಮ್ಮ ತಾತನವರಾದಂಥ ಚನ್ನಬೈರೇಗೌಡರು ಮತ್ತು ಸೂರಂ ರಾಮಯ್ಯನವರು ಪರಸ್ಪರ ಪರವಾಗಿ ಒಬ್ಬರೊಬ್ಬರಿಗೆ ಅವರು ಅಭ್ಯರ್ಥಿಗಳಾಗಿದ್ದರು ಕೂಡ ದೇವನಹಳ್ಳಿ IBಯಲ್ಲಿ ಒಂದು ಘಟನೆಯಲ್ಲಿ ಇಬ್ಬರು ಕೂಡ ಅಲ್ಲಿ IBಯಲ್ಲಿ ಇರ್ತಾರೆ. IBಯಲ್ಲಿದ್ದಾಗ ಚನ್ನಬೈರೇಗೌಡರ ಪಕ್ಕದಲ್ಲಿ ಸೂರಂ ರಾಮಯ್ಯನವರು ಇದ್ದಾರೆ ಅಂತ ಗೊತ್ತಾಗುತ್ತೆ. ಈ ಕಾಲದಲ್ಲಿ ಇದ್ದಂಗೆ ಕಾರುಗಳು, ರಸ್ತೆಗಳು, ವಾಹನಗಳಿವೆ ಯಾವೂ ಕೂಡ ಇಲ್ಲ. ಆ ಸಂದರ್ಭದಲ್ಲಿ ಅವರೇ ಸೂರಂ ರಾಮಯ್ಯನವ್ರನ್ನ ಆಹ್ವಾನ ಮಾಡಿ, ಬನ್ನಿ ನನ್ನ ಜೊತೆನೇ ಮಲ್ಕೊಳ್ಳಿ, ಯಾಕೆ ನೀವು ಬೇರೆ ಕಡೆ ಹೋಗ್ತೀರಾ ಅಂತೇಳಿ ಆ ರೀತಿಯಾದಂಥ ಒಂದು ವಿಶ್ವಾಸದ ರಾಜಕಾರಣ ನಡೀತಾ ಇತ್ತು. ಇವತ್ತು ಆ ಒಂದು ಏನು ಆಶೋತ್ತರಗಳನ್ನ ಇಟ್ಕೊಂಡು ಹೋರಾಟ ಮಾಡಿದಂಥವರು. ಆ ಸಂದರ್ಭದಲ್ಲಿ ಅವರೊಬ್ಬ ಶಾಸಕರಾದಂಥದ್ದು, ಅವರು ಕೊಟ್ಟಂಥ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಕೂಡ ಕೆಲಸ ಮಾಡ್ಕೊಂಡು ಹೋಗಬೇಕು. ಯಾವುದೇ ಒಂದು ಅಭಿವೃದ್ಧಿ ಇರಲಿ, ಯಾವುದೇ ಒಂದು ಕಾಮಗಾರಿ ಇರಲಿ, ಯಾವುದೇ ಒಂದು ಪ್ರಗತಿ ಇರಲಿ, ಅದರಲ್ಲಿ ಜಾತಿ ತಾರತಮ್ಯ ಆಗಿರ್ಬೋದು, ಮತಭೇದಗಳ ತಾರತಮ್ಯ ಆಗಿರ್ಬೋದು, ಪಕ್ಷ ತಾರತಮ್ಯ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಒಂದು ಬದಿಗಿಟ್ಟು ಪ್ರಜಾಪ್ರಭುತ್ವನ ಮಾಡೋಂಥ ಒಂದು ಉದ್ದೇಶ ಏನಿತ್ತು ಅಂದರೆ ಸರ್ವ ಜನಾಂಗರ ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತೇನು ಹೋರಾಟ ಮಾಡಿದರೆ ಆ ಒಂದು ಹೋರಾಟನ ಸೂರಂ ರಾಮಯ್ಯನವರು ಮಾಡ್ಕೊಂಡು ಬಂದಿದ್ದಾರೆ. ಸಕ್ರಿಯವಾಗಿ ರಾಜಕಾರಣನ ಅವರು ಬಿಟ್ಟ ನಂತರ ಕೂಡ ಅವರು ಜನಸೇವೆಯಲ್ಲಿ ತೊಡಗಿಸ್ಕೊಂಡಿರ್ಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ವಿವೇಕಾನಂದ ಶಾಲೆನ ಪ್ರಾರಂಭ ಮಾಡಿ, ಅದೊಂದು ಅನುದಾನಿತ ಶಾಲೆ ಆಗಿದ್ರು ಕೂಡ ಅಲ್ಲಿ ಸಾಕಷ್ಟು ಮಕ್ಕಳ ಸಂಖ್ಯೆ, ಸುಮಾರು ಅವರು ನಡೆಸ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ನನ್ನ ಅಂದಾಜು 800,000 ಮಕ್ಕಳಲ್ಲಿ ಬಂದು ವಿದ್ಯಾಭ್ಯಾಸ ಪಡ್ಕೊಂಡು ಇವತ್ತು ವಿವೇಕಾನಂದ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಇವತ್ತು ಸಾಕಷ್ಟು ಮಕ್ಕಳು ಇವತ್ತು ಸಾಕಷ್ಟು ಬೆಳೆದು ಒಳ್ಳೊಳ್ಳೆ ಉನ್ನತ ಸ್ಥಾನಗಳಲ್ಲಿ ಇವತ್ತು ಅವರ ದೇಶದ ಸೇವೆ, ರಾಜ್ಯದ ಸೇವೆ ಮಾಡ್ಕೊಳ್ತಾ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ವಿ. ಈ ರೀತಿಯಾದಂಥ ಮಹನೀಯರನ್ನ ಪಡೆದಿರ್ತಕ್ಕಂಥ ಹೊಸಕೋಟೆ ತಾಲೂಕು ನಿಜವಾಗ್ಲೂ ಆದಂಥ ಪುಣ್ಯಭೂಮಿ ಅಂತ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೀನಿ.